ವೀಕ್ಷಕರ ನಮಸ್ಕಾರ. ಇವತ್ತಿನ ಸ್ಪೋರ್ಟ್ಸ್ ಸುದ್ದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ವಿರಾಟ್ ಕೊಹ್ಲಿಯವರ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮೊಂದು ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರು, ರಾಜಸ್ಥಾನ ವಿರುದ್ಧ RCB ತಂಡವು ಪಂದ್ಯವನ್ನು ಸೋತ ನಂತರ ಬಿಕ್ಕಿ ಬಿಕ್ಕಿ ಅತ್ತ Dinesh kartika. ಹಾಗೆ ವೀಕ್ಷಕರ, ವಿರಾಟ್ ಕೊಹ್ಲಿಯವರ ನಿವೃತ್ತಿ ಬಗ್ಗೆ ರಹಸ್ಯ ಬಿಚ್ಚಿಟ್ಟ DK. ಹಾಗೆ ವೀಕ್ಷಕರ, ದಿನೇಶ್ ಕಾರ್ತಿಕ್ ಅವರಿಗೂ ಕೂಡ ರಾಜಸ್ಥಾನ ವಿರುದ್ಧದ ಪಂದ್ಯವು ಕೊನೆಯ ಪಂದ್ಯವಾಗಿತ್ತು. ಇನ್ನು ವೀಕ್ಷಕರ, ವಿರಾಟ್ ಕೊಹ್ಲಿ ಅವರ ನಿವೃತ್ತಿ ಬಗ್ಗೆ ಕೂಡ ದಿನೇಶ್ ಕಾರ್ತಿಕ್ ಅವರು ರಹಸ್ಯ ಬಿಚ್ಚಿಟ್ಟಿದ್ದಾರೆ. ಹೌದು ವೀಕ್ಷಕರು, ರಾಜಸ್ಥಾನ ವಿರುದ್ಧ RCB ತಂಡವು ಹೀನಾಯವಾಗಿ ಸೋಲು ಕಂಡಿತು. ಆದರೆ ವೀಕ್ಷಕರ, ಪ್ಲೇ ಆಫ್ ಹಂತವನ್ನು ಭರ್ಜರಿಯಾಗಿ ಪ್ರವೇಶಿಸಿದ RCB ತಂಡವು ಕೊನೆಯ ಹಂತದಲ್ಲಿ ಎಡವಿತು. ಇನ್ನು ವೀಕ್ಷಕರ, ಕೊನೆಯ IPL ಪಂದ್ಯಾವಳಿಯನ್ನು ಆಡಿದ ದಿನೇಶ್ ಕಾರ್ತಿಕ್ ಅವರು ಕೂಡ ರಾಜಸ್ಥಾನ ವಿರುದ್ಧ ನಿವೃತ್ತಿಯನ್ನು ಕೊಟ್ಟರು. ಹೌದು ವೀಕ್ಷಕರೇ, ದಿನೇಶ್ ಕಾರ್ತಿಕ್ ಅವರು IPL 2023ರಿಂದ ಹಿಡಿದು 24ರವರೆಗೆ RCB ತಂಡಕ್ಕೆ ಸತತ ಪ್ರಯತ್ನಗಳನ್ನು ಮಾಡಿದರು. ಆದರೂ ಕೂಡ RCB ತಂಡವು ಕಪ್ಪನ್ನು ಗೆಲ್ಲಲು ಆಗಲಿಲ್ಲ. ಆದರೆ 2024ರಲ್ಲಿ ದಿನೇಶ್ ಕಾರ್ತಿಕ್ ಅವರು RCB ತಂಡದ ಪರ ಒಳ್ಳೆಯ ರನ್ಗಳನ್ನು ಕಲೆ ಹಾಕಿದರು. ಇನ್ನು ವೀಕ್ಷಕರ, ಸುದ್ದಿಗೋಷ್ಠಿಯಲ್ಲಿ ವಿರಾಟ್ ಕೊಹ್ಲಿ ಅವರ ನಿವೃತ್ತಿ ಬಗ್ಗೆ ಮಾತನಾಡಿದ ದಿನೇಶ್ ಕಾರ್ತಿಕ್ ಅವರು ವಿರಾಟ್ ಕೊಹ್ಲಿ ಅವರ ಬಗ್ಗೆ ಹೇಳಿದ್ದು, ವಿರಾಟ್ ಕೊಹ್ಲಿ RCB ಹಾಗೂ ಭಾರತ ತಂಡದ ಪ್ರಮುಖ ಆಟಗಾರ. ಈ ಆಟಗಾರ ನಿವೃತ್ತಿ ಕೊಡುವುದರಲ್ಲಿ ಇನ್ನೂ ಯಾವುದೇ ಕ್ಲೂವನ್ನು ಕೊಟ್ಟಿಲ್ಲ. ಆದರೆ ಇವರು ನಿವೃತ್ತಿ ಕೊಡಬೇಕಾದರೆ ಎಲ್ಲದಕ್ಕಿಂತ ಮುಂಚಿತವಾಗಿ ತಿಳಿಸುತ್ತಾರೆ. ಆದರೆ ವಿರಾಟ್ ಕೊಹ್ಲಿ ಅವರು ಅತ್ಯುತ್ತಮವಾದ ಫಾರ್ಮ್ನಲ್ಲಿದ್ದು ಈಗಲೇ ಅವರು ಯಾವುದೇ ರೀತಿ ತೀರ್ಮಾನವನ್ನು ತೆಗೆದುಕೊಳ್ಳುವುದಿಲ್ಲ. ಮತ್ತು 2024ರ IPL ಪಂದ್ಯಾವಳಿಯಲ್ಲಿಯೂ ಕೂಡ ಅಧಿಕ ರನ್ನನ್ನು ಗಳಿಸಿರುವ ವಿರಾಟ್ ಕೊಹ್ಲಿ ಅವರು ಉತ್ತಮವಾದ ಫಾರ್ಮ್ನಲ್ಲಿದ್ದಾರೆ. ಇನ್ನು ಮುಂಬರುವ T20 world ಕಪ್ನಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಉತ್ತಮವಾದ ಪ್ರದರ್ಶನ ನೀಡುವ ಸಾಧ್ಯತೆಗಳಿವೆ ಎಂದು ದಿನೇಶ್ ಕಾರ್ತಿಕ್ ಅವರು ಹೇಳಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಕ್ರಿಕೆಟ್ ಸುದ್ದಿ.